ಜೈ ಶ್ರೀರಾಮ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿರೋಧಿ ಎಸ್ಪಿ ಅವರಿಗೆ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಂದೇ ವಂದೇ. ಹಿಂದೂ ವಿರೋಧಿ ಎಸ್ಪಿ ಅವರಿಗೆ, ಹಿಂದೂ ವಿರೋಧಿ ಎಸ್ಪಿ ಅವರಿಗೆ, ಸುಮೋಟೋ ಹೀರೋ ಎಸ್ಪಿ ಅವರಿಗೆ, ಸುಮೋಟೋ ಹೀರೋ ಎಸ್ಪಿ ಅವರಿಗೆ, ಎಸ್ಪಿ ಅವರಿಗೆ, ಹಿಂದೂ ವಿರೋಧಿ ಎಸ್ಪಿ ಅವರಿಗೆ ತೊಲಗಲಿ, ತೊಲಗಲಿ, ಹಿಂದೂ ವಿರೋಧಿ ಎಸ್ಪಿ ತೊಲಗಲಿ, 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 ತೊಲಗಲಿ.
ಹಿಂದೂ ಸಂಘಟನೆಯ ಎಲ್ಲ ಕಾರ್ಯಕರ್ತರೇ, ಬಂಧುಗಳೇ, ಕಳೆದ ಕೆಲವು ತಿಂಗಳುಗಳಿಂದ ಉಡುಪಿ ಜಿಲ್ಲೆ ಮತ್ತು ಇಡೀ ರಾಜ್ಯಾದ್ಯಂತ ಕಾಂಗ್ರೆಸ್ ಸರ್ಕಾರದ ಕುಮ್ಮಕ್ಕಿನ ಕಾರಣಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರನ್ನ ಗುರಿಯಾಗಿಸಿಕೊಂಡು ಪೊಲೀಸ್ ಇಲಾಖೆ ಮೊಕದ್ದಮೆಗಳನ್ನು ದಾಖಲಿಸ್ತಾ ಇದೆ. ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ನಮ್ಮ ವಿಚಾರವನ್ನ, ನಮ್ಮ ಸಂಘಟನೆಯನ್ನ ಹತ್ತಿಕ್ಕಬೇಕು ಅನ್ನುವಂಥ ಪ್ರಯತ್ನವನ್ನ ಸರ್ಕಾರ ಪೊಲೀಸ್ ಇಲಾಖೆಯ ಮುಖಾಂತರ ಮಾಡ್ತಾ ಇರುವಂತದ್ದು ಅತ್ಯಂತ ವಿಷಾದನೀಯವಾದಂತಹ ಸಂಗತಿ. ನಮ್ಮನ್ನ ಎದುರಿಸಲಿಕ್ಕೆ ಆಗದೇ ಇರುವಂತಹ ಕಾಂಗ್ರೆಸ್ ನಮ್ಮ ವಿಚಾರಕ್ಕೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲಗಳು ಸಿಗ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರನ್ನ ಕೇಸುಗಳನ್ನ ಹಾಕಿ, ಮೊಕದ್ದಮೆಗಳನ್ನ ಹಾಕಿ ನಮ್ಮ ಹಿಂದುತ್ವದ ವಿಚಾರವನ್ನ ತಡಿಬಹುದು ಅನ್ನುವಂತ ಭ್ರಮೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ.
ಅದಕ್ಕೋಸ್ಕರ ಇಡೀ ಪೊಲೀಸ್ ಇಲಾಖೆಯನ್ನ ಬಳಸಿಕೊಂಡು ನೂರಾರು ಜನ ಕಾರ್ಯಕರ್ತರ ಮೇಲೆ ಮೊಕದ್ದಮೆಗಳನ್ನ ವಿನಾಕಾರಣ ಇವತ್ತು ಹಾಕ್ತಾ ಇದ್ದಾರೆ. ನಾನು ಪೊಲೀಸ್ ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಕೇಳ್ತೇನೆ, ಕಳೆದ ಒಂದು ವರ್ಷದ ಅವಧಿಯಲ್ಲಿ ನಮ್ಮ ಸಂಘಟನೆಯ ಕಾರ್ಯಕರ್ತರಿಂದ ಎಲ್ಲಿ ಅಶಾಂತಿ ನಿರ್ಮಾಣ ಆಗಿದೆ, ಯಾವ ಗ್ರಾಮದಲ್ಲಿ ಶಾಂತಿ ಕದಡುವಂತ ಪ್ರಯತ್ನವನ್ನ ಹಿಂದೂ ಸಂಘಟನೆಯ ಕಾರ್ಯಕರ್ತರು ಇವತ್ತು ಮಾಡಿದ್ದಾರೆ? ಯಾವುದೇ ಘಟನೆಗಳಿಲ್ಲದೆ ಇಲ್ಲ, ಯಾರೂ ಕೂಡ ಸಾರ್ವಜನಿಕರು ದೂರುಗಳನ್ನ ಕೊಟ್ಟಿಲ್ಲ. ಏಕಾಏಕಿಯಾಗಿ ಕಾಂಗ್ರೆಸ್ಸಿನ ಕೈಗೊಂಬೆಯಂತೆ ಪೊಲೀಸ್ ಇಲಾಖೆ ಕೆಲಸವನ್ನ ಮಾಡ್ತಾ ಇರುವಂತದ್ದು ಪೊಲೀಸ್ ಇಲಾಖೆಗೆ ನಾಚಿಕೆ ಆಗುವಂತ ಸಂಗತಿ. ಕಾಂಗ್ರೆಸ್ ಆದ್ರೆ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡಬೇಕು ಅನ್ನುವ ಕಾರಣಕ್ಕೋಸ್ಕರ ಇವತ್ತಿನ ಈ ಪ್ರತಿಭಟನೆ ನಡೀತಾ ಇದೆ. ಬಂಧುಗಳೇ, ಮಂಡ್ಯದಲ್ಲಿ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ನಡೀತು. ನಾನು ಆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಯಾರು ಕಲ್ಲು ತೂರಾಟವನ್ನ ಮಾಡಿದರೆ ಅವರ ಮೇಲೆ ಮೊಕದ್ದಮೆಗಳನ್ನ ಸರ್ಕಾರ ಮಾಡಲಿಲ್ಲ. ಬದಲಾಗಿ ಗಣೇಶನನ್ನ ಯಾರು ಇಟ್ಟಿದ್ರು ಆ ಗಣೇಶೋತ್ಸವ ಸಮಿತಿಯವರ ಮೇಲೆ ಸರ್ಕಾರ ಮೊಕದ್ದಮೆಗಳನ್ನ ದಾಖಲು ಮಾಡಿತು. ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ ಅಂತ. ಶಿವಮೊಗ್ಗದಲ್ಲಿ ಆದಂತ ಘಟನೆ ಗೃಹ ಸಚಿವರಿಗೆ ಇದೊಂದು ಸಣ್ಣ ಘಟನೆ ಅಂತ ಅನ್ನಿಸ್ತು. ರಾತ್ರಿ ಹಿಂದೂಗಳ ಮನೆಗಳ ಮೇಲೆ ಕಲ್ಲು ತೂರಾಟವನ್ನ ಮಾಡಿ ಯಾರು ಮುಸಲ್ಮಾನ್ ಗೂಂಡಾಗಳು ಓಡಾಟವನ್ನ ಮಾಡಿದ್ರು ಅದನ್ನ ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ ಅಂತ. ಬಹಳ ಆಶ್ಚರ್ಯ ಅಂತ ಕೇಳಿದ್ರೆ, ಉಡುಪಿ ಜಿಲ್ಲೆನಲ್ಲಿ ಹಿಂದೂ ಜಾಗರಣ ವೇದಿಕೆ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಮೊಕದ್ದಮೆಗಳನ್ನು ಹಾಕುವಂತ ಸರ್ಕಾರ, ನಮ್ಮ ಮೇಲೆ ಸೋಮೋಟೋ ದಾಖಲು ಮಾಡುವಂತ ಕಾಂಗ್ರೆಸ್ ಸರ್ಕಾರ ಹುಬ್ಬಳ್ಳಿನಲ್ಲಿ ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಾಕದಂತರ ಕೇಸುಗಳನ್ನ ವಾಪಸ್ ತೆಗೆಯುತ್ತೆ ಅಂತಂದ್ರೆ ಈ ಸರ್ಕಾರದ ಆದ್ಯತೆ ಯಾವುದು ಅನ್ನುವಂಥದ್ದು ಸ್ಪಷ್ಟ ಆಗುತ್ತೆ. ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟವನ್ನ ಮಾಡಿದಂತವ್ರಿಗೆ, ಪೊಲೀಸ್ ಜೀಪಿನ ಮೇಲೆ ಬೆಂಕಿ ಹಾಕಿದಂತ ಮುಸಲ್ಮಾನ್ ಗೂಂಡಾಗಳ ಕೇಸನ್ನ ಸರ್ಕಾರ ವಾಪಸ್ ತೆಗೆದುಕೊಳ್ಳುತ್ತೆ. ಶಾಂತಿಯುತವಾಗಿ ಪ್ರತಿಭಟನೆಗಳನ್ನು ಮಾಡಿದ್ರೆ, ಹಿಂದುತ್ವದ ಪರವಾದಂತಹ ಧ್ವನಿಗಳನ್ನು ಎತ್ತಿದ್ರೆ ಅಂತ ಕಾರ್ಯಕರ್ತರ ಮೇಲೆ ಉಡುಪಿ ಜಿಲ್ಲೆಯಲ್ಲಿಯೂ ಕೂಡ ಇಡೀ ರಾಜ್ಯದಲ್ಲಿ ಮೊಕದ್ದಮೆಗಳೆಲ್ಲ ದಾಖಲಾಗುತ್ತೆ ಅಂತಂದ್ರೆ,
ಬಂಧುಗಳೇ, ನಮಗೆ ಗೊತ್ತಿರುವಂತೆ ಇವತ್ತು ಪತ್ರಿಕೆಗಳಲ್ಲಿ ಒಂದು ನ್ಯೂಸ್ ಪ್ರಕಟ ಆಗಿದೆ. ಏನಂತ ಕೇಳಿದ್ರೆ, ಉತ್ತರ ಪ್ರದೇಶದಲ್ಲಿ ಯಾವುದೋ ಒಂದು ಮಸೀದಿಯನ್ನ ಅದು ತನಿಖೆ ಮಾಡಬೇಕಂತ ಹೋದಾಗ ಅಲ್ಲಿ ಸುಮಾರು 20 ಮಂದಿ ಪೊಲೀಸರ ಮೇಲೆ ಆಕ್ರಮಣಗಳಾಗಿದೆ. ಅನಂತರ ಸುಮಾರು 3 ಜನ ಸಾವನ್ನಪ್ಪಿದ್ದಾರೆ.
ಆನಂತರ ದೇಶದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯಾಗಿ ಪೊಲೀಸ್ ಇಲಾಖೆಯ ಮೇಲೆ ಯಾವ ರೀತಿಯಾಗಿ ಇವತ್ತು ಯಾವ ತುಷ್ಟೀಕರಣ ನಡೆಯುತ್ತಿದೆ, ಆ ಭಾಗ ಆ ಜಾತಿಯ ಜನರು ಯಾವ ರೀತಿಯಾಗಿ ಪೊಲೀಸ್ ಇಲಾಖೆಯ ಮೇಲೆ ಕಾನೂನಿನ ಮೇಲೆ ಆಕ್ರಮಣಗಳನ್ನು ಮಾಡ್ತಿದ್ದಾರೆ ಅಂತ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿರುವಂತಹ ವಿಚಾರ. ಮಂಗಳೂರಿನಲ್ಲಿ ಕೂಡ ಇದೇ ರೀತಿ ಆಗಿತ್ತು. ಆನಂತರ ನಮಗೆಲ್ಲ ಗೊತ್ತಿದೆ, ನಮಗೆ ಸ್ವಾತಂತ್ರ್ಯ ಸಿಕ್ಕಿ ಸುಮಾರು 71 ವರ್ಷ ಆಯಿತು. ಸ್ವಾತಂತ್ರ್ಯ ಯಾವ ರೀತಿ ಸಿಕ್ಕಿದೆ ಅಂತ ಕೇಳಿದ್ರೆ, ಈ ನಾವು ಇವತ್ತು ಯಾವ ರೀತಿಯಾಗಿ ಯುವ ಜನತೆ ಪ್ರತಿಭಟನೆಯನ್ನ ಮಾಡ್ತಾ ಇದೆ, ಅದೇ ರೀತಿ ಯುವ ಯಾವ ಚಂದ್ರಶೇಖರ್ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, ರಾಜ್ಗುರು ಇರ್ಬೋದು, ಈ ರೀತಿಯ 20 ವರ್ಷದಿಂದ ಹಿಡಿದು 30-35 ವರ್ಷದ ಯುವಕರ ತ್ಯಾಗ ಬಲಿದಾನದಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಈ ಕಾನೂನನ್ನ ನಿಮಗೆ ಕೈ ಕೊಟ್ಟಿದ್ದಾರೆ. ಅಂದ್ರೆ ಆ ದೇಶಕ್ಕೋಸ್ಕರ ಯುವಕರ ಬಲಿದಾನ ಆಗಿದೆ. ಆನಂತರ ನಮಗೆ ಕಾನೂನುಗಳು ನಮ್ಮ ಕೈಗೆ ಬಂದು ಇವತ್ತು ಮತ್ತೆ ಯಾವ ರೀತಿಯಾಗಿ ರಾಷ್ಟ್ರೀಯತೆಯ ಪರವಾಗಿ ಕೆಲಸ ಮಾಡುತ್ತಿರುವಂತಹ, ಹಿಂದೂಗಳ ಪರವಾಗಿ, ಹಿಂದೂ ಧರ್ಮದ ಪರವಾಗಿ, ದೇಶದ ಪರವಾಗಿ ಕೆಲಸ ಮಾಡುತ್ತಿರುವಂತಹ ಯಾವ ದೇಶಭಕ್ತ ಬಂಧುಗಳಿದ್ದಾರೆ ಅವರ ಮೇಲೆ ಮತ್ತೆ ನಿಮ್ಮ ದೌರ್ಜನ್ಯ. ನಮಗೆ ಗೊತ್ತಿದೆ ಯಾವ ರೀತಿ ಬ್ರಿಟಿಷರ ಯಾವ ಪೊಲೀಸ್ ಇಲಾಖೆಯ ಕಾನೂನಿತ್ತು, ಅದು ಇವತ್ತು ಹೋಗಿದೆ. ಇವತ್ತು ಭಾರತೀಯ ನ್ಯಾಯ ಸಂಹಿತೆ ಎನ್ನುವಂತಹ ಕಾನೂನು ನಮಗೆ ಬಂದಿದೆ. ಇವತ್ತು ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವಂತಹ ಕಾರ್ಯಕರ್ತರ ಮೇಲೆ ನೀವು ದಬ್ಬಾಳಿಕೆಯನ್ನ ಮಾಡ್ತೀರಿ, ಯಾವುದೇ ರಾಜಕೀಯವನ್ನ ಇಟ್ಟುಕೊಂಡು. ಪೊಲೀಸ್ ಇಲಾಖೆ ಇವತ್ತು ಇಡೀ ಯೋಚನೆಯನ್ನ ಮಾಡಬೇಕಾಗಿದೆ. ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವವರು ಯಾರು, ಹಿಂದೂ ವಿರೋಧಿಗಳಿಗೆ ಯಾರು, ಈ ಘಾತುಕ ಶಕ್ತಿಗಳು ಯಾವುದು ಎನ್ನುವುದರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ನೀವು ಕೆಲಸ ಮಾಡಬೇಕಾಗಿದೆ.
ಬರ್ತಾ ಉಂಟು ನೋಡಿ. ಬೈಕ್ ಹತ್ರ ಉಂಟು, ಬೈಕ್ ಹತ್ರ ಉಂಟು.
ಕಾನೂನು ಬಂದಿದೆ, 70 ವರ್ಷ ಆಗಿದೆ, ಆದ್ರೂ ಕೂಡ ಈ ದೇಶವನ್ನ ಮತ್ತೆ ಯಾವುದೋ ತುಂಡು ತುಂಡಾಗಿರುವಂತಹ ಭಯೋತ್ಪಾದನಾ ಶಕ್ತಿಯಾಗಿ ಹಿಂದುತ್ವದ ಫ್ಯಾಕ್ಟರಿಯಲ್ಲಿ ಯಾವ ರೀತಿಯಾಗಿ ಇರಬೇಕೆನ್ನುವುದನ್ನು ಯೋಚನೆ ಮಾಡಬೇಕಾಗುತ್ತೆ. ನಾವು ನಿರಂತರವಾಗಿ ಈ ಸಮಾಜದಲ್ಲಿ ರಾಷ್ಟ್ರೀಯತೆ ಪರವಾಗಿ, ಧರ್ಮದ ಪರವಾಗಿ ಕೆಲಸ ಮಾಡೋರು. ಯಾವುದೇ ದರೋಡೆ, ಯಾವುದೇ ಡ್ರಗ್ಸ್, ಯಾವುದೇ ಮಡ್ಕ, ಯಾವುದರಲ್ಲೂ ಕೂಡ ಭಾಗಿಯಾಗಲಿಲ್ಲ. ಇವತ್ತು ನೀವು ಯಾವ ಯಾವ ಕಾರ್ಯಕರ್ತರ ಮೇಲೆ
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.